ಇನ್ನು Varthur Santhosh ಅವರು ಬಿಗ್ ಬಾಸ್ ವಿನ್ನರ್ ಆಗ್ತಾರಾ ಇಲ್ವಾ ಅನ್ನೋದ್ರ ಬಗ್ಗೆ, ಯಾಕೆಂದ್ರೆ ಈ ಹಿಂದೆನೆ ಮನೇಲಿ ಇದ್ದ ಸ್ವಲ್ಪ ದಿನಗಳಾದ್ಮೇಲೆ ಮನೇಲಿ ಇರೋದಿಲ್ಲ, ಹೋಗ್ಬಿಡ್ತೀನಿ, ನನ್ಗಿಲ್ಲಿ ಎಲ್ಲಾರನ್ನು ಫೇಸ್ ಮಾಡ್ಕೊಂಡು ಈ ತರದ್ ಸಿಚುವೇಶನ್ ಅಲ್ಲಿ ನನ್ಗೆ ಇರೋಕ್ಕಾಗಲ್ಲ, ಹ್ಯಾಂಡಲ್ ಮಾಡೋಕ್ಕಾಗಲ್ಲ ಅಂತ ತುಂಬಾ ಹತ್ಬಿಟ್ಟಿದ್ರು, ಮನೆಯಿಂದ ಹೋಗ್ಲೇಬೇಕು ಅಂದ್ಕೊಂಡಿದ್ರು. ಬಟ್ ಇವತ್ತು ಫಿನಾಲೆ ಕಂಟೆಸ್ಟೆಂಟ್ ಆಗಿದ್ದಾರೆ. ಸೊ ನೀವು ನೋಡಿದ ಮಟ್ಟಿಗೆ ಬಿಗ್ ಬಾಸ್ ನ ಫಾಲೋ ಮಾಡ್ಕೊಂಡು ಬಂದಿದ್ದೀರಾ, ಅದ್ರದ್ದು ಹೊರಗಡೆ ಅಂದ್ರೆ ಬಿಗ್ ಬಾಸ್ ಮನೆಗೆ ಹೋಗೋಕ್ಕೂ ಮುಂಚೆ ಹಳ್ಳಿಕಾರ್ Varthur Santhosh ಅವ್ರ ಬಗ್ಗೆ ಹೇಳೋದಾದ್ರೆ.
ಹ್ಮ್ ಹ್ಮ್ ಬಿಗ್ ಬಾಸ್ ಮನೆ ಏನೇನು ಅಲ್ಲ. Varthur Santhosh ಮನೆ ನೋಡಿದ್ರೆ, ನೀವು Varthur Santhosh ಮನೆ ನೋಡಿರ್ತೀರಪ್ಪ, ದೊಡ್ಡ ಮನೆ ಇದೆ ಅವ್ರದ್ದು, ಒಂದು ಅರಮನೆ ಇದ್ದಂಗಿದೆ.
ಹ್ಮ್ ಹ್ಮ್
ರಿಚ್ ಇದಾರೆ ಅವ್ರ ಫ್ಯಾಮಿಲಿ. ಅಂಡ್ ಅವ್ರದೇ ಒಂದು ರಿಚ್ ಇದ್ರು ಕೂಡ ಒಂಥರ ಪಕ್ಕ ಹಳ್ಳಿ ಲೈಫ್ ಸ್ಟೈಲ್ ನ ಮೇಂಟೈನ್ ಮಾಡ್ತಿದ್ದಾರೆ.
ಹ್ಮ್ ಹ್ಮ್
ವರ್ತೂರು ಆ ಭಾಗದಲ್ಲಿ ಜನ ರೈತರು ಇನ್ನು ಕೃಷಿ ಮಾಡ್ಕೊಂಡಿದ್ದಾರೆ. ಅವರು ಹಳ್ಳಿಕಾರ ಆ ಒಂದು ತಳಿ ಬಗ್ಗೆ ಹೆಚ್ಚು ಶ್ರಮ ವಹಿಸಿ ಅದನ್ನ ಉಳಿಸ್ಬೇಕು ಬೆಳೆಸ್ಬೇಕು ಅಂತ ಅವ್ರೊಂಥರ ಇನ್ನೋಸೆಂಟ್ ಅನ್ನಿಸ್ತಾರೆ. ಆ ಕಾರಣಕ್ಕೆ ಎಷ್ಟು ದಿನ ಉಳ್ಕೊಂಡ್ರು ಅಂತ ಅನಿಸ್ತಾ ಇದೆ.
ನಿಜ.
ಆದ್ರೆ ಒಂದ್ ದೊಡ್ಡ ಸಮಸ್ಯೆಯಲ್ಲಿ ಸಿಕ್ಕಾಕೊಂಡ್ರು ಆ ಹುಲಿ ಉಗ್ರಿಂದು.
ಹ್ಮ್ ಹ್ಮ್
ಅದಾದ್ಮೇಲೆ ನನ್ಗನ್ಸ್ದಾಗೆ ಬಿಗ್ ಬಾಸ್ ಅಲ್ಲಿ ಈ ತರದ್ದು ಹೊರಗಡೆ ಹೋದವ್ರನ್ನ ಒಳಗಡೆ ಕರ್ಕೋತಾರ ಅಂತ ಇತ್ತು ಮೊದ್ಲು ಅಲ್ವಾ?
ಅಲ್ವಾ?
ಅವ್ರು ಹೊರಗಡೆ ಹೋದಾಗ ಬಹುಶಃ ಇವ್ರನ್ನ ಒಳಗಡೆ ಕರ್ಕೊಳ್ಳಲ್ವೇನೋ, ಕೇಸು ನೆಕ್ಸ್ಟ್ ಅವರು ಏನೋ ಪೊಲೀಸ್ ಸ್ಟೇಷನ್ ಹೋಗ್ತಾ ಇರ್ಬೇಕು, ಇದೆಲ್ಲ ಬರುತ್ತೆ.
ನಿಜ. ಹ್ಮ್
ಬಹುಶಃ ಒಳಗಡೆ ಕರ್ಕೊಳ್ಳಲ್ಲ ಅನ್ಕೊಂಡ್ರೆ ಒಳಗಡೆ ಬಂದ್ರು. ಮತ್ತೆ ಬಂದ ಮೇಲೂ ಅವ್ರು ಒದ್ದಾಡ್ತಾ ಇದ್ರು, ಇಲ್ಲ ನಾನು ಹೋಗ್ಬಿಡ್ತೀನಿ, ನನಗೆ ಇಲ್ಲಿ ಇಷ್ಟ ಆಗ್ತಿಲ್ಲ, ಹೊರಗಡೆ ಹೋಗ್ಬೇಕು, ನಂದೇ ಒಂದು ಇದಿದೆ, ಅಲ್ಲಿ ನನ್ನ ಎತ್ತುಗಳಿದೆ, ಹಸುಗಳಿದೆ, ನನ್ ಜಗತ್ತಿದೆ ಅಂತ. ಬಟ್ ಬರ್ತಾ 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 ಎಷ್ಟು ಸೀರಿಯಸ್ ಆದ್ರು ಅಂದ್ರೆ ಅವರು ನೋಡೋಣ ನನ್ ಜನ ಇದಾರೆ, ನಾನು ಎಲ್ಲಿವರೆಗೂ ಇರಕ್ ಸಾಧ್ಯನೋ, ಅವ್ರು ಎಲ್ಲಿವರೆಗೂ ಇರಿಸ್ತಾರೋ ಅಲ್ಲಿವರೆಗೂ ಇರ್ತೀನಿ.
ಹೌದು. ಕಳಪೆ ಕೊಟ್ಟಾಗ್ಲಂತೂ ಎಷ್ಟು ಇದಾಗಿ ಸಖತ್ ಕೋಪ ಬಂದ್ಬಿಟ್ಟಿತ್ತು. ಹೇಳಿದ್ರು ಓಟ್ ಹಾಕೋರು ಹಾಕೆ ಹಾಕ್ತಾರೆ ನನಗೆ ಹಂಗೆ ಹಿಂಗೆ ನನ್ ಜನ ಅಂತೆಲ್ಲ.
ಆ ಅದನ್ನೇ ಒನ್ ಟೈಮ್ ಸುದೀಪ್ ಕ್ಲಾಸ್ ತಗೊಂಡ್ರು.
ಹ್ಮ್
ಏನ್ ಜನ ಓಟ್ ಹಾಕಿನೇ ನೀವು ಉಳ್ಕೋತೀರಿ ಅಂದ್ಕೊಂಡಿದೀರಾ, ಎಷ್ಟು ಓಟ್ ಬಂದಿದೆ ಗೊತ್ತಾ ನಿಮ್ಗೆ, ನಿಮ್ಗಿಂತ ಹೆಚ್ಚು ಓಟ್ ಯಾರು ತಗೊಂಡಿದ್ದಾರೆ ಗೊತ್ತಾ, ನಾನು ಹೇಳಕ್ ಹೋಗಲ್ಲ, ಆದ್ರೆ ಇಷ್ಟು ಓಟ್ ನಿಮಗ್ ಬಂದಿದೆ ಅಂದ್ರೆ ಇದಕ್ಕಿಂತ ನಾಲ್ಕು ಪಟ್ಟು ಓಟ್ ಬೇರೆಯವ್ರಿಗೆ ಬಂದಿದೆ ಅಂತ. ಆವಾಗ Varthur Santhosh ಸ್ವಲ್ಪ ಡೌನ್ ಆದ್ರು.
ರಿಯಲೈಸ್ ಆಗುತ್ತೆ ಅವ್ರಿಗೆ.
ಇಲ್ಲ, ನಾನಿಲ್ಲಿ ಫೈಟ್ ಮಾಡ್ಬೇಕು, ನನ್ ಯಾರೋ ರೈತ ಅಂದ್ಕೂಡ್ಲೆ ಅಥವಾ ನನ್ ಯಾರೋ ಹಳ್ಳಿಕಾರ ಅಂದ್ಕೂಡ್ಲೆ ಯಾರೋ ನನ್ನ ಎತ್ಕೊಂಡು ಓಟ್ ಹಾಕ್ಬಿಟ್ಟು ಗೆಲ್ಸ್ಬಿಡಲ್ಲ, ನಾನಿಲ್ಲಿ ಗೇಮ್ ಆಡ್ಬೇಕು, ಫೈಟ್ ಮಾಡ್ಬೇಕು ಅಂತ ಸೀರಿಯಸ್ ಆಗಿದ್ದೆ ಆಗ. ಅದಾದ್ಮೇಲೆ
ಅಂದ್ರೆ ಒಂದು ಹಿಂಜರಿಕೆ ಇತ್ತಲ್ಲ ಅವ್ರ ಅವ್ರಿಗೂ ಮತ್ತೆ ಪ್ರತಾಪ್ಗೆ, ಅಂದ್ರೆ ಇವರೆಲ್ಲ ಎಂಟರ್ಟೈನ್ಮೆಂಟ್ ಫೀಲ್ಡ್ ಇಂದ ಬಂದಿರೋರು, ಈ ತರದ ನೇಮ್ ಫೇಮು ಮೀಡಿಯಾ ಇದನ್ನೆಲ್ಲ ನೋಡ್ಕೊಂಡ್ ಬಂದಿರೋರು, ನಮ್ದು ಏನೂ ಇಲ್ಲ.
ಹಾ ಹ್ಮ್
ಸೊ ಇವ್ರ ಮಧ್ಯೆ ನಮ್ಗೆ ಕಾಂಪೀಟ್ ಮಾಡಕ್ ಆಗುತ್ತಾ, ನಾವ್ ಇವ್ರನ್ನ ಫೇಸ್ ಮಾಡ್ತೀವಾ ಅನ್ನೋ ಹಿಂಜರಿಕೆ ಇತ್ತು. ಆ, ಅದನ್ನ ಕಾರಣಗಳನ್ನು ಕೂಡ ಕೊಟ್ಟಿದ್ರು ನಾಮಿನೇಟ್ ಮಾಡೋ ಟೈಮ್ ನಲ್ಲಾಗಿರ್ಬೋದು. ಬಟ್ ಆಮೇಲೆ ಅದೆಲ್ಲ ಸ್ವಲ್ಪ ಕಮ್ಮಿ ಆಯ್ತು, ಇವರು ಅಡ್ಜಸ್ಟ್ ಆಗೋದಕ್ ಶುರು ಆದ್ರು.
ಹ್ಮ್ ಅಡ್ಜಸ್ಟ್ ಆದ್ರು. ಇಲ್ಲಿ ಅವ್ರಿಗೆ ಫಾಲೋಯಿಂಗ್ ಜಾಸ್ತಿ ಆಗಿ ಸ್ಟಾರ್ಟ್ ಆಗ್ಬಿಡುತ್ತೆ.
ಹ್ಮ್
ಯಾಕೆಂದ್ರೆ ಬಿಗ್ ಬಾಸ್ ನ ಅಷ್ಟು ಜನ ನೋಡ್ತಾರೆ, ಇಲ್ಲಿಂದನೇ ಫಾಲೋಯಿಂಗ್ ಸ್ಟಾರ್ಟ್ ಆಯ್ತು.
ಹ್ಮ್
ಇಲ್ಲಿವರೆಗೆ ಇಲ್ಲದೆ ಇದ್ದಿದ್ ಫಾಲೋಯಿಂಗ್ ಬಿಗ್ ಬಾಸ್ ಅಲ್ಲಿ ಪ್ರತಾಪ್ಗಾಗ್ಲಿ Varthur Santhosh ಅವ್ರಿಗಾಗ್ಲಿ ಶುರು ಆಯ್ತು.
ಹ್ಮ್
ವರ್ತೂರು ಒಂಥರ ಸಂತು ಪಂತು ಕಾಂಬಿನೇಷನ್ ಇಂದ ಇನ್ನೂ ಪ್ಲಸ್ ಆಯ್ತು ಅನ್ಸುತ್ತೆ.
ಹೌದು
ಯಾಕೆಂದ್ರೆ ಅವರು ತುಕಾಲಿ ಅವ್ರ ಜೊತೆ ಸೇರ್ಕೊಂಡು ಮಾತಾಡ್ತಾ ಆ ಕಾಮಿಡಿ, ಆ ದೇಸಿತನ ಇಷ್ಟ ಆಗ್ಬಿಟ್ಟು ಅದೊಂದು ನೋಡಿದ್ರಲ್ಲ, ಇಡೀ ಕರ್ನಾಟಕ ಹೆಚ್ಚು ಕಡಿಮೆ ಸ್ವಲ್ಪ ಭಾವುಕ ಆಗೋಯ್ತು.
ಹೌದು.
ಸುದೀಪ್ ಸರ್ ಭಾವುಕ ಆದ್ರು. ಒಂಥರ ಆ ಅವರಿಬ್ರು ಹೋಗ್ಬೇಕು ನೋಡಿರ್ಲಿಲ್ಲ.
ಬಿಗ್ ಬಾಸ್ ಮನೇಲಿ ಈ ತರದ ಫ್ರೆಂಡ್ಶಿಪ್ ಯಾರು ನೋಡಿರ್ಲಿಲ್ಲ. ಜೊತೆಲಿ ಇದ್ರು, ಸಪೋರ್ಟ್ ಮಾಡ್ತಾ ಇದ್ರು, ನೀನ್ ಗೆಲ್ಬೇಕು ಅಂತ ಎಲ್ಲ ಹೇಳ್ತಾ ಇದ್ರು. ಬಟ್ ಇವ್ರಿಬ್ರ ಮಧ್ಯೆ ಇದ್ದಂತಹ ಬಾಂಡಿಂಗ್ ಅಥವಾ ಆ ಒಂದು ಅಟ್ಯಾಚ್ಮೆಂಟ್ ಇನ್ ಯಾರ ಮಧ್ಯನೂ ಇ- ಇದ್ದಿದ್ ನಾನು ನೋಡಿಲ್ಲ ಆಕ್ಚುಲಿ ಬಿಗ್ ಬಾಸ್ ನಲ್ಲಿ.
ಹ್ಮ್ ಹ್ಮ್ ಅಲ್ವಾ? ಅವ್ರು ಹೇಳಿದ್ರು ಈಗ ಹ್ಮ್ ಈಗ ಯಾರ್ ಗೆಲ್ಬೇಕು ಅಂತ ಹೇಳಿ ಇಬ್ರು ಒಂದ್ ಕೈ ಸುದೀಪ್ ಅವ್ರದ್ದು ಒಂದ್ ಕೈ ತುಕಾಲಿದು ಒಂದ್ ಕೈ ವರ್ತೂರ್ದಿದ್ರೆ ಯಾರ್ ಗೆಲ್ಬೇಕು ಅಂದ್ರೆ ಅವರೇ ಗೆಲ್ಲಿ ಅಂತ ನಾನು ಹೊರಟೋಗ್ಬಿಡ್ತೀನಿ ಅಂತ ಕೂಡ ಮಾತಾಡಿದ್ರು. ಅಷ್ಟ್ರ ಮಟ್ಟಿಗೆ ಆನ್ ಸ್ಕ್ರೀನ್ ಕ್ಯಾಮ್ರಾ ಮುಂದೆ ಮಾತಾಡ್ಕೊಂಡು ಬಹುಶಃ ಆ ಫ್ರೆಂಡ್ಶಿಪ್ ಉಳಿಸ್ಕೊಳ್ಳೋದು ತುಂಬಾ ಕಷ್ಟ.
ಹೌದು.
ಹಂಗಾಗಿನೇ ಅವರಿಬ್ರು ಫಿನಾಲೆಗೆ ಬಂದ್ರು ಅನ್ಸುತ್ತೆ.
ಹ್ಮ್ ಹ್ಮ್
ಇಲ್ಲಾಂದ್ರೆ ತುಕಾಲಿ ಅವ್ರನ್ನ ಪರ್ಫಾರ್ಮೆನ್ಸ್ ಮೇಲೆ ಟಾಸ್ಕ್ ಗಳ ಮೇಲೆ ಒಳಗಡೆ ಕಳ್ಸಿ ವರ್ತೂರ್ ಅವ್ರನ್ನ ಹೊರಗಡೆ ಕಳಿಸ್ಬಿಡೋರು. ಅವರಿಬ್ರು ಬರೋದಿಕ್ ಕಾರಣ ಆಗಿದ್ದು ಫಿನಾಲೆಗೆ ಆರ್ ಜನ ಎಂಟ್ರಿ ಆಗಕ್ ಕಾರಣ ಆಗಿದ್ದೆ ಅವರಿಬ್ರು ಒಬ್ರು ಬಿಡೋಕ್ ಸಾಧ್ಯ ಇಲ್ಲ.
ಫ್ರೆಂಡ್ಶಿಪ್, ಹೌದು,
ಹಂಗಾಗಿ ಬಹುಶಃ ಆರ್ ಜನ ಎಂಟ್ರಿ ಆದ್ರು. ವರ್ತೂರ್ ಈಗ್ಲೂನು ಒನ್ ಆಫ್ the ಈ ಟಾಪ್ ಕಂಟೆಂಡರ್ ಅಂತ ಅನ್ಸುತ್ತೆ. ಅವ್ರ ಎಂಟ್ರಿ ಆಗಿದ್ ನೋಡಿದ್ರೆ, ಯಾಕೆಂದ್ರೆ ಫೈವ್ ಒಳಗಡೆನೆ ಬಂದ್ರು ಅವರು, ಅವ್ರು ಬಂದ್ಮೇಲೆ ವಿನಯ್ ಬಂದಿದ್ದು. ಹಂಗ್ ನೋಡಿದ್ರೆ ಅವ್ರಿಗೊಂದು ರೈತರು ಒಂದಷ್ಟು ವೋಟ್ಸ್ ಜಾಸ್ತಿ ಬೀಳ್ತಾ ಇದೆ ಅನ್ಸುತ್ತೆ.
ನಿಜ,
ರೈತರು ಅನ್ನೋ ಸೆಂಟಿಮೆಂಟಲ್ ಅವ್ರನ್ನ ಇಟ್ಕೊಂಡಿದ್ರೆ. ಮತ್ತೆ ಕರ್ನಾಟಕದಲ್ಲಿ ಈಗ ಕಲರ್ಸ್ನವ್ರಿಗೂ ಕೂಡ ರೈತರು ಅನ್ನೋದನ್ನ ಬಿಟ್ಕೊಡ್ಬಾರದು.
ಹೌದು.
ಆ ಒಂದ್ ದೊಡ್ಡ ವರ್ಗ ನೋಡುತ್ತೆ ನಮ್ ರೆಪ್ರೆಸೆಂಟೇಟಿವ್ ಆಗಿ ವರ್ತೂರು. ಅದನ್ನೇ ಸ್ವಲ್ಪ ಎನ್ಕ್ಯಾಶ್ ಮಾಡ್ಕೊಳಕ್ ಇವ್ರು ಟ್ರೈ ಮಾಡಿದ್ರು ಪ್ರತಾಪ್. ಅಂಡ್ ಪ್ರತಾಪ್ಗೆ ಅಷ್ಟು ಸಪೋರ್ಟ್ ಆಗಿ ವರ್ತೂರ್ ನಿಂತ್ಕೊಂಡ್ರೆ, ಯಾಕೆಂದ್ರೆ ಹಳ್ಳಿ ಹುಡುಗ, ರೈತರ ಕಡೆಯವನು, ನಮ್ ಕಡೆಯವನು ಅನ್ನೋದು ಅವ್ರಿಗೊಂದ್ ಒಂಥರ ಒಂದ್ ಕನೆಕ್ಟ್ ಆಯ್ತು.
ಹ್ಮ್ ಬಟ್ ಇತ್ತೀಚೆಗೆ ಪ್ರತಾಪ್ ಬುದ್ಧಿ ಅವ್ರಿಗೆ ಇಡಿಸ್ತಾ ಇಲ್ಲ.
ಈತಿ ಹಿಡಿಸ್ತಾ ಇಲ್ಲ ಅವರು ಪಕ್ಕ ಪ್ರತಾಪ್.
ಆ ಯೂಸ್ ಮಾಡ್ಕೊಳ್ತಾನೆ ಅಷ್ಟೇ ಇವನು, ಯಾರನ್ನ ಹೆಂಗ್ ಆಡ್ಸಿದ್ರೆ ನಾನ್ ಮೇಲ್ ಬರ್ಬೋದು ಅನ್ನೋ ಕ್ಯಾಲ್ಕುಲೇಟ್ ಮಾಡ್ತಾನೆ ಪ್ರತಾಪ್ ಅನ್ನೋದು ವರ್ತೂರ್ ಅವ್ರು ಹೇಳ್ತಿರೋ ಮಾತು.
ಹ್ಮ್ ಹ್ಮ್ ವರ್ತೂರ್ ಗೊತ್ತಾಯ್ತು, ದೀದಿ ದೀದಿ ಅಂತ ಅವ್ರ ಜೊತೆ ಹೋದ್ರು, ಅವ್ರು ಚೆನ್ನಾಗಿದ್ದಾರೆ, ಅವರು ಫಿನಾಲೆ ಟಿಕೆಟ್ ತಗೊಂಡ್ರು, ಅವ್ರ ಜೊತೆ ಇದ್ರೆ ಸೇವ್ ಆಗ್ತೀನಿ.
ಹಾ ಹಾ
ಅದ್ ಗೊತ್ತಾದ್ಮೇಲೆ ವರ್ತೂರು ಪ್ರತಾಪ್ನ ದೂರ ಇಟ್ರು.
ಹ್ಮ್
ಹಾ ಅದ್ ನೋಡಿದ್ರೆ ವರ್ತೂರ್ ಈಗ ಬ್ರಿಲಿಯಂಟ್ ಆಗಿ ಆಡ್ತಾ ಇದಾರೆ. ತುಂಬಾ ವರ್ತೂರು ಕೂಡ one of the top five ಒಳಗಡೆ ಬಂದು ಈಗ ಸಿಕ್ಸ್ ಇದಾರೆ. ಮಿಡ್ ವೀಕ್ ಅಲ್ಲಿ ಒಬ್ರು ಹೋದ್ರೆ ಫೈವ್ ಒಳಗಂತೂ ಬರ್ತಾರೆ ಅಂತ ಅನ್ನಿಸ್ತಾ ಇದೆ.
ಹ್ಮ್ ಮೇ ಬಿ ಒಬ್ಬ ಆದ್ರೂ ಬಿಗ್ ಬಾಸ್ ಇತಿಹಾಸದಲ್ಲಿ ಒಬ್ಬ ರೈತ ಬಿಗ್ ಬಾಸ್ ವಿನ್ನರ್ ಆದ್ರು ಅಂತ ಅಂದ್ರೆ ಅದು ಒಂದ್ ರೀತಿ ಹೆಮ್ಮೆ ವಿಷಯ.
ಆ ಈಗ ಮಾಡರ್ನ್ ರೈತ ಅಂತ ಶಶಿ ಆಗಿದ್ರು, ಮಾಡರ್ನ್ ರೈತ ಅಂತ.
ಆ ಕಾರಣಕ್ಕಾಗಿ ಅಲ್ವಾ? ಹಾ, ಹೌದು, ಕನ್ಸಿಡರ್ ಮಾಡೋ ಚಾನ್ಸಸ್ ಇರುತ್ತೆ, ಹೇಳಕ್ಕಾಗಲ್ಲ.
ಬಟ್ ಇರುತ್ತೆ ಇರುತ್ತೆ.